ಇನ್ನು ಯಾವ್ಯಾವುದು GST ದರ ಜಾಸ್ತಿ ಆಗಿದೆ, ಈ ಕುಡಿಯೋರು, ಈ ಸಿಗರೆಟ್ ಎಳೆಯೋರು, ಅವ್ರಿಗೆ ಯಾವ ಬಜೆಟ್ ಆದರೂ ನೋಡಿ, ಯಾವ ಸಂದರ್ಭದಲ್ಲಾದರೂ ನೋಡಿ, ಇನ್ನು ಐಷಾರಾಮಿ ಜೀವನ ಮಾಡುವಂಥವ್ರು. ಕೂಲ್ ಡ್ರಿಂಕ್ಸ್ಗಳ ಮೇಲೆ ಶೇಕಡ ನಲವತ್ತರಷ್ಟು GST ಜಾಸ್ತಿ ಆಗಿದೆ. ಐಷಾರಾಮಿ ಕಾರ್ ತಗೋತೀರಿ ಅಂದರೂ ಕೂಡ ಅಷ್ಟನ್ನೇ, ಗುಟ್ಕಾ ತಿಂದರೂ ಕೂಡ ಶಾಕ್, ಸಿಗರೇಟ್ ಸೇದುವಂಥವ್ರು ಹತ್ತಾರು ಬಾರಿ ಯೋಚನೆ ಮಾಡಬೇಕು. ತಂಬಾಕು ಉತ್ಪನ್ನಗಳ ಮೇಲೆ ಶೇಕಡ ನಲವತ್ತು ಪರ್ಸೆಂಟ್ ಏರಿಕೆ. ಗುಟ್ಕಾ, ಬೀಡಿ, ಸಿಗರೇಟು, ತಂಬಾಕು, ಸಾಫ್ಟ್ ಡ್ರಿಂಕ್ಸು, ಕೋಲಾ ಇವೆಲ್ಲವೂ ಕೂಡ ಬಿಡ್ತಾರ ಜನ? ಬಿಡಲ್ಲ. ಅವರು ಸತ್ತರೂ ಬಿಡಲ್ಲ. ಈ ಸಿಗರೇಟು, ಈ ಬೀಡಿ, ಈ ಎಣ್ಣೆ ಎಲ್ಲ ಇದರಲ್ಲ, ನೀವೆಷ್ಟಾದರೂ ಜಾಸ್ತಿ ಮಾಡಿ, ಸಾಲ ಮಾಡಾದರೂ ಕುಡಿತಾರೆ, ಸಾಲ ಮಾಡಾದರೂ ಸಿಗರೇಟ್ ಸೇದ್ತಾರೆ. ಇನ್ನು ಇದರಿಂದಲೇ ನೋಡಿ, ಬೇಕಾದಂಥ ವಸ್ತುಗಳ ಬೆಲೆಯನ್ನೆಲ್ಲವನ್ನೂ ಕೂಡ ಕಡಿಮೆ ಮಾಡಲಾಗಿದೆ. ಆದರೆ ಈ ರೀತಿ ಚಟಗಳಿರ್ತಾವಲ್ಲ, ಈ ದಾಸರಾಗ್ಬಿಡ್ತಾರಲ್ಲ, ಸಿಗರೇಟ್ ಆಗಿರ್ಬೋದು, ಎಣ್ಣೆ ಆಗಿರ್ಬೋದು, ಗುಟ್ಕಾ ಆಗಿರ್ಬೋದು, ತಂಬಾಕು ಉತ್ಪನ್ನಗಳಾಗಿರ್ಬೋದು, ಇದೆಲ್ಲದರ ಮೇಲೆ ಶೇಕಡ ನಲವತ್ತರಷ್ಟು ನಲವತ್ತು ಪರ್ಸೆಂಟ್ GST ಹಾಕಲಾಗಿದೆ. ಸಾವಿರದ ಇನ್ನೂರು ಸಿ ಸಿ ಮೇಲ್ಪಟ್ಟ ಪೆಟ್ರೋಲ್ ಕಾರು ಕೂಡ ದುಬಾರಿ, ಸಾವಿರದ ಐನೂರು ಸಿ ಸಿ ಮೇಲ್ಪಟ್ಟ ಡೀಸೆಲ್ ಕಾರು ದುಬಾರಿ. ಅಂದ್ರೆ ಅವೆಲ್ಲ ಐಷಾರಾಮಿ ವ್ಯಾಪ್ತಿ ಬರ್ತಾವು. ಮುನ್ನೂರೈವತ್ತು ಸಿ ಸಿ ಮೇಲ್ಪಟ್ಟ ಬೈಕ್ಗಳು ಇನ್ಮೇಲಿಂದ ದುಬಾರಿ, ರೇಸಿಂಗ್ ಕಾರ್ಗಳು ಕೂಡ ದುಬಾರಿ. ರೇಸಿಂಗ್ ಕಾರ್ ತಗೋಬೇಕು ಅಂತಂದರೆ ದುಡ್ಡಿದ್ದಂಥವರೇ ತಗೋತಾರೆ, ಏನು ತೊಂದರೆ ಇಲ್ಲ. ಸಾವಿರದ ಇನ್ನೂರು ಸಿ ಸಿ, ಸಾವಿರದ ಐನೂರು ಸಿ ಸಿ ಈ ರೀತಿ ಈ ಸಾವಿರದ ಇನ್ನೂರು ಸಿ ಸಿ ಮೇಲ್ಪಟ್ಟಂಥ ಪೆಟ್ರೋಲ್ ಕಾರುಗಳಿಗೂ, ಸಾವಿರದ ಐನೂರು ಸಿ ಸಿ ಮೇಲ್ಪಟ್ಟಂಥ ಡೀಸೆಲ್ ಕಾರುಗಳಿಗೂ ಜಾಸ್ತಿ ಆಗಿದೆ. ಇಂಥ ಕಾರುಗಳು ದುಬಾರಿ ಆಗ್ತವೆ. ಸಾಮಾನ್ಯವಾಗಿ ನಾವು ನಾವು ಒಂದು ಈ ಸಾವಿರ ಸಿ ಸಿ ಒಳಗಡೆ ಇರುವಂಥ ಕಾರುಗಳನ್ನೇ ತಗೋತೀವಿ. ಯಾಕಂದರೆ ಮಧ್ಯಮ ವರ್ಗದವರಿಗೆ ನಿಲುಕೋದು ಅದನ್ನೇ ಸಾಕಪ್ಪ, ಒಂದು ಸಣ್ಣ ಕಾರ್ ಸಾಕು, ಮನೆ ಕುಟುಂಬಕ್ಕೆ ಎಷ್ಟು ಬೇಕೋ ಅಷ್ಟು ಸಾಕು, ಈ ಥರದ್ದು. ಅಥವಾ ಕಡಿಮೆ ಬೆಲೆನಲ್ಲೇ ಮನೆ ಮಂದಿ ಎಲ್ಲ ಹೋಗಬೇಕಪ್ಪ, ಒಂದು ಏಳೆಂಟು ಜನ ಹೋಗಬೇಕು. ಅದೇನೋ ನಮ್ಮ ಮಧ್ಯಮ ವರ್ಗದ ಜನರಿಗೆ ಈ ಹತ್ತತ್ರ ಕೂತ್ಕೊಂಡು ಹೋಗುವಂಥದ್ದು ಬಹಳ ಇಷ್ಟ. ಫ್ಯಾಮಿಲಿನಲ್ಲಿ ಹಾಗೆ ಎಲ್ಲರೂ ಒಟ್ಟಿ ಕಾರ್ಯ ಕಾರಲ್ಲಿ ಹೋದ್ರೇ ಒಂದು ಸಮಾಧಾನ ಅವರಿಗೆ. ಬನ್ನಿ, ನಮ್ಮ ಜೊತೆಗೆ ಮಾತಾಡಲಿಕ್ಕೆ ಜೆ ಕ್ರಾಸ್ಟಾ ನಮ್ಮ ಜೊತೆಗಿದ್ದಾರೆ, ಎಫ್ ಕೆ ಸಿ ಸಿ ಐನ ಮಾಜಿ ಅಧ್ಯಕ್ಷರು. ಜೊತೆಗೆ ಡಾಕ್ಟರ್ ಆರ್ ಎಚ್ ಪವಿತ್ರ ನಮ್ಮ ಜೊತೆಗಿದ್ದಾರೆ, ಆರ್ಥಿಕ ತಜ್ಞೆ, ಮೈಸೂರಿನಿಂದ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ನಾನು ಶುರು ಮಾಡ್ತಾ ಇದ್ದೀನಿ ಪವಿತ್ರ ಮೇಡಮ್ ಅವ್ರ ಮುಖಾಂತರ. Pavitra madam, thank you very much ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಕ್ಕೆ. ಜೊತೆಗೆ ಏನು ಅಂದ್ರೆ ನೋಡಿ, ನಿಜಕ್ಕೂ ಒಂದು ದೊಡ್ಡ ಬಂಪರ್, ನಿಮ್ಮ ಮುಖದಲ್ಲಿರೋ ನಗು ಇದೆಯಲ್ಲ, ಅದು ನಾನು ಅಂದ್ಕೋತೀನಿ ಇದು ಮಧ್ಯಮ ವರ್ಗದವರ ನಗು, ಇದು ಸಮಾಜದ ನಗು ಅಂತ ಭಾವಿಸ್ತೀನಿ ಮೇಡಮ್. ಯಾಕಂದರೆ ಜನ ಅಷ್ಟು ಖುಷಿ ಆಗ್ತಾರೆ, ಅದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ನಾನು ಹೇಳ್ತಾ ಇದ್ದೀನಿ ಏನು ಅಂತಂದರೆ, ಈ ಒಂದೊಂದೊಂದೊಂದು ವಿಚಾರವನ್ನು ನೋಡಿದಂಥ ಸಂದರ್ಭದಲ್ಲೂ ಕೂಡ ಬಹಳ ಅಳದು ತೂಗಿ ನಿರ್ಧಾರಕ್ಕೆ ಬಂದಿರಂಗೆ ಕಾಣ್ತಾ ಇದೆ ಮೇಡಮ್. ಬಹಳ ಅಳದು ತೂಗಿ. ಏನಂತೀರಿ ಪವಿತ್ರ ಮೇಡಮ್?
ಆ, ನಮಸ್ಕಾರ ರಂಗನಾಥ್ ಸರ್. ಇದು ಒಂದು ಮಧ್ಯಮ ವರ್ಗದವರಿಗೆ ಒಂದು ಬಂಪರ್ ಅಂತಾನೆ ಹೇಳ್ಬೋದು ನೀವು ಹೇಳ್ದಾಗೆ.
ನಮಸ್ಕಾರ ನಮಸ್ಕಾರ, ಹೇಳಿ ಮೇಡಮ್. ಹ್ಞೂ
ಯಾಕೆ ಅಂತ ಹೇಳಿದ್ರೆ, ನಿನ್ನೆ ನಾನು ಜಿ ಎಸ್ ಟಿ ಕೌನ್ಸಿಲಿಂದ ಹೊರಗೆ ಬಂದಂತಹ ಅಂಕಿಅಂಶಗಳನ್ನ ನೋಡಿದಾಗ ಶೇಕಡವಾರು ತೊಂಬತ್ತ ತೊಂಬತ್ತು ಸರಕುಗಳ ಮೇಲೆ ಏನು ಇಪ್ಪತ್ತೆಂಟು ಶೇಕಡವಾರು ಸ್ಲ್ಯಾಬ್ ಇತ್ತೋ ಅದೆಲ್ಲವನ್ನ ಶೇಕಡವಾರು ಹದಿನೆಂಟಕ್ಕೆ ಇಳಿಸಿರುವಂಥದ್ದು. ಅದು ಏನೇನು ಸರಕುಗಳು ಅಂತ ಹೇಳಿದ್ರೆ, ಮಧ್ಯಮ ವರ್ಗದವರು ಹೆಚ್ಚಾಗಿ ಬಳಸುವಂತ ದಿನನಿತ್ಯದಲ್ಲಿ ಬಳಕೆ ಮಾಡುವಂತ ಸರಕುಗಳು. ಅದನ್ನ what we call as fast moving consumer goods ಅಂತ ಏನ್ ಕರಿತೀವಿ ಅದು. ಒಂದು ಕಡೆ ನೋಡೋದಾದ್ರೆ ಇದು ಸಂಪೂರ್ಣ ಆರ್ಥಿಕ ವ್ಯವಸ್ಥೆಯಲ್ಲೇ ಒಂದು ಪ್ರಗತಿಗೆ ಕಾರಣ ಆಗತ್ತೆ ಅಂತ. ಯಾಕೆ, ಒಂದು ಕಡೆ ಅನುಭೋಗಿಗಳಿಗೆ ಕಡಿಮೆ ಬೆಲೆಯಲ್ಲಿ ಸರಕುಗಳು ದೊರೆಯುತ್ತೆ.
ಹ್ಞೂ
ಅನುಭೋಗಿಗಳಿಗೆ ಏನ್ ಬೇಕು? ಕಡಿಮೆ ಸರಕು, ಕಡಿಮೆ ಬೆಲೆಯಲ್ಲಿ ದೊರೆಯುವಂತಹ ಸರಕುಗಳಾಗಬೇಕು.
ನಿಜ ನಿಜ.
ಎರಡನೇದೇನಪ್ಪಾ ಅಂತ ಹೇಳಿದ್ರೆ, ಈ ಸರಕುಗಳನ್ನ ಏನು ಶೇಕಡವಾರು ಇಪ್ಪತ್ತೆಂಟರಿಂದ ಹದಿನೆಂಟಕ್ಕೆ ಅಥವಾ ಶೇಕಡವಾರು ಹದಿನೆಂಟರಷ್ಟು ಸ್ಲ್ಯಾಬಲ್ಲಿ ಇದ್ದಿದಂತ ದಿನನಿತ್ಯ ಬಳಕೆ ಮಾಡುವಂತ ಸರಕುಗಳನ್ನ ಶೇಕಡವಾರು ಐದರ ಸ್ಲ್ಯಾಬ್ಗೆ ಇಳಿಸಿದಾರಲ್ಲ, ಇದು ಖಂಡಿತವಾಗ್ಲೂ ಗ್ರಾಹಕರಿಗೆ, ಮಧ್ಯಮ ವರ್ಗದವರಿಗೆ ಎಸ್ಪೆಷಲಿ. ಯಾಕೆ ಅಂತಂದ್ರೆ ಇದೆಲ್ಲ ಬಳಸುವಂತವ್ರು ಹೆಚ್ಚಾಗಿ ಮಧ್ಯಮ ವರ್ಗದವರ ಪರ್ಸೆಂಟೇಜೇ ಇರೋವಂಥದ್ದು.
ಎಸ್ ಎಸ್ ಹ್ಞೂ ಹ್ಞೂ ಹ್ಞೂ
ಅದನ್ನ ಮಾಡಿದಾಗ ಒಂದು ಕಡೆ ಬೆಲೆ ಕಡಿಮೆ ಆಗುತ್ತೆ. ಎರಡನೇದು, ಇದನ್ನ ಉತ್ಪಾದನೆ ಮಾಡ್ತಿದ್ದಂಥ ಘಟಕ ಯಾವ್ಯಾವ್ದಪ್ಪ ಅಂತ ಹೇಳಿದ್ರೆ ಎಂ ಎಸ್ ಎಂ ಇಗಳು.
ಹ್ಞೂ
ಎಂ ಎಸ್ ಎಂ ಇಗಳು ಅಂತ ಹೇಳಿದ್ರೆ ಶೇಕಡವಾರು ಮೂವತ್ತರಷ್ಟು ಉತ್ಪಾದನೆ ಮಾಡ್ತಿರುವಂತಹ ಘಟಕಗಳು, ಶೇಕಡವಾರು ಮೂವತ್ತೈದರಷ್ಟು ಉದ್ಯೋಗ ಸೃಷ್ಟಿ ಮಾಡ್ತಿರುವಂತಹ ಘಟಕಗಳು, ಶೇಕಡವಾರು ಮೂವತ್ತೆರಡರಷ್ಟು ರಫ್ತು ಮಾಡ್ತಿರುವಂತಹ ಘಟಕಗಳು ಎಂ ಎಸ್ ಎಂ ಇಗಳು.
ನಿಜ. ಹ್ಞೂ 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 ಹ್ಞೂ
ಇದರಲ್ಲಿ ಉತ್ಪಾದನೆ ಆಗ್ತಿರುವಂಥದ್ದೇ ಇವು ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್ ಅಥವಾ ಈ ಒಂದು ಮಧ್ಯಮ ವರ್ಗದವರು ಬಳಸುವಂಥ ಸರಕುಗಳು.
yes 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 Pavitra madam,
ಇದನ್ನು ನೋಡಿದಾಗ ಒಂದು ಕಡೆ ಮಧ್ಯಮ ವರ್ಗದವರು, ಮತ್ತೊಂದು ಕಡೆ ಸಣ್ಣ ಗುಡಿ ಕೈಗಾರಿಕೆಗಳ ಒಂದು ಪ್ರಗತಿಗೆ ಅನುಕೂಲ ಆಗುವಂಥದ್ದು.
ನಿಜ ನಿಜ. Yes yes Pavitra madam, Pavitra madam ತಾವು ತುಂಬ ತುಂಬ ಚೆನ್ನಾಗಿ ಹೇಳಿದ್ರಿ ತಾವು.
ಹೇಗೆ?
ಎಮ್ ಎಸ್ ಎಮ್ ಇಗಳಿಗೆ ಎಷ್ಟರ ಮಟ್ಟಿಗೆ ಹೆಲ್ಪ್ ಆಗುತ್ತೆ, ಏನು ಎತ್ತ ಅನ್ನುವಂಥದ್ದು, ಜೊತೆಗೆ ಮಧ್ಯಮ ವರ್ಗದವರಿಗೆ ಇದು ಯಾವ ರೀತಿ ಹೆಲ್ಪ್ ಆಗುತ್ತೆ ಅಂತ ನಾನು ಅದನ್ನು ಇನ್ನೊಂದಷ್ಟು ವಿಸ್ತರಿಸಿ ನಾನು ಹೋಗ್ತೀನಿ. ಜೆ ಕ್ರಾಸ್ಟಾ ನಮ್ಮ ಜೊತೆಗಿದ್ದಾರೆ, ಎಫ್ ಕೆ ಸಿ ಸಿನ ಮಾಜಿ ಅಧ್ಯಕ್ಷರು. ಕ್ರಾಸ್ಟಾ ಅವರೇ, ನಾವು ಮಾತಾಡುವಂಥ ಸಂದರ್ಭದಲ್ಲಿ ತಾವು ಕೇಳಿಸ್ಕೊಂಡ್ರಿ, ತುಂಬ ಅಳದು ತೂಗಿ ಇದನ್ನು ಮಾಡಿದ್ದಾರೆ ಅನ್ನುವಂಥ ಮಾತು, ಅದನ್ನು ಪವಿತ್ರ ಅವರು ಕೂಡ ಒಪ್ಕೊಂಡ್ರು. ಯಾಕಂದರೆ ಇದು ಈ ಈ ತುಂಬ ಈ ಬೆಳವಣಿಗೆ ಮತ್ತು ಬದಲಾವಣೆಗೆ ಕಾರಣ ಆಗುತ್ತೆ ಅನ್ನುವಂಥದ್ದು ನೋ ಡೌಟ್. ಯಾಕೆ ಅಂದರೆ ನೋಡಿ, ಇನ್ಶೂರೆನ್ಸ್ ಮಾಡುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೂ ಕೂಡ ಎಷ್ಟು ಕಟ್ಟಬೇಕಾಗಿತ್ತು ನಾವು, ಈಗ ಅದೆಲ್ಲವನ್ನು ಕೂಡ ತೆಗೆದುಹಾಕಲಾಗಿದೆ. It's very very important. ನಾನು ಮಾತಾಡ್ತೀನಿ ಸರ್, ನಿಮ್ಮ ಜೊತೆ ನಾನು ಮಾತಾಡ್ತೀನಿ. ಇನ್ಶೂರೆನ್ಸ್ಗಳ ಮೇಲಿನ ಜಿ ಎಸ್ ಟಿ ರದ್ದಾಗಿರುವಂಥದ್ದು, ಲೈಫ್ ಇನ್ಶೂರೆನ್ಸ್ ಆಗಿರ್ಬೋದು, ಹೆಲ್ತ್ ಇನ್ಶೂರೆನ್ಸ್ ಆಗಿರ್ಬೋದು, ನೀವು ವೈಯಕ್ತಿಕವಾಗಿ ಇನ್ಶೂರೆನ್ಸ್ ಮಾಡ್ಕೊಂಡ್ರು ಕೂಡ ಅಷ್ಟನ್ನೇ ಶೇಕಡ ಹದಿನೆಂಟರಷ್ಟು ಕಟ್ಟಬೇಕಾಗಿತ್ತು. ಈಗ ನಿಲ್, ಈಗ ಝೀರೋ. ಇನ್ಶೂರೆನ್ಸ್ಗಳು ಜಿ ಎಸ್ ಟಿಯಿಂದ ಮುಕ್ತ ಮುಕ್ತ ಮುಕ್ತ.
ದೊಡ್ಡ ಸಮಾಧಾನ ಇದು. ಎಸ್, ಬನ್ನಿ ಕ್ರಾಸ್ತಾ ಏನು ಹೇಳ್ತಾರೆ ಕಣ. ಕ್ರಾಸ್ತಾ ಅವರೇ, ನಾನು ಇನ್ಶೂರೆನ್ಸ್ ಬಗ್ಗೆ ಮಾತಾಡ್ತಾ ಇದ್ದೆ, ನಂಬರ್ ಒನ್. ನಂಬರ್ ಟೂ, ಈ ಗೃಹ ಬಳಕೆಗೆ ಬಳಕೆ ಆಗುವಂಥ ಈ ಸಿಮೆಂಟ್ ಆಗಿರ್ಬೋದು, ಗ್ರನೈಟ್ ಆಗಿರ್ಬೋದು, ಆ ವಸ್ತುಗಳಲ್ಲೂ ಕೂಡ ಸಾಕಷ್ಟು ದರ ಕಡಿಮೆ ಆಗುತ್ತೆ ಸರ್. ಇವೆಲ್ಲವನ್ನು ನೋಡಿದಂಥ ಸಂದರ್ಭದಲ್ಲಿ ಇದು ನಿಜಕ್ಕೂ ತುಂಬ ಹೆಲ್ಪ್ಫುಲ್. ಏನಂತೀರಿ ಸರ್?
ಖಂಡಿತವಾಗಿ ಇದೊಂದು ಟ್ರಾನ್ಸ್ಫಾರ್ಮೇಶನಲ್ ಚೇಂಜ್ ಇದು. ಈಗ ಆ ಕಳೆದ ಎಂಟು ವರ್ಷದಿಂದ ನಾವು ಜಿ ಎಸ್ ಟಿ ಇಂಪ್ಲಿಮೆಂಟ್ ಆದ ದಿವಸದಿಂದ Karnataka is been always been favoured state and highest second highest G S T payer.
ಹ್ಮ್ ಹ್ಮ್ ಹ್ಮ್
ಇವಾಗ ಲಾಸ್ಟ್ ಮಂತ್ ನಮ್ G S T collection one point nine six lakhs crores ಆಗಿತ್ತು. ಆದ್ರೆ ಕಳೆದ ತಿಂಗಳಿಗೆ ಅದು ಒನ್ ಪಾಯಿಂಟ್ ಏಟ್ ಸಿಕ್ಸ್ ಅದು ಪರವಾಗಿಲ್ಲ, ಯಾಕಂದ್ರೆ ಡಿಪೆಂಡಿಂಗ್ ಆನ್ the business. ಅಂದ್ರೆ ಇವಾಗ ಯಾವಾಗ ಈ ಜಿ ಎಸ್ ಟಿ ಕಲೆಕ್ಷನ್ ಶುರುವಾಗಿದ್ದ ದಿವಸದಿಂದ ಎಂಬತ್ತ ಎಂಬತ್ತ ಒಂಬತ್ತು ಸಾವಿರ ಕೋಟಿಯಿಂದ ಇವಾಗ ನಾವು one point nine six lakhs crores G S T collection ಆಗ್ತಿದ್ದು.
ಹ್ಮ್ ಹ್ಮ್
Despite this kind of highest G S T ನಮ್ದು ಜಿ ಎಸ್ ಟಿ ಕಲೆಕ್ಷನ್ ಆಗಿದೆ.
ಹ್ಮ್
ಅಂದ್ರೆ ಇದ್ರದ್ದು ಅರ್ಥ ಏನು? ಜಿ ಎಸ್ ಟಿ ಪೇ ಮಾಡೋದು ಅದು ಲಾಸ್ಟ್ ಕನ್ಸ್ಯೂಮರ್. ಅಂದ್ರೆ ಇವಾಗ ಈ ಜಿ ಎಸ್ ಟಿ ರಿಡಕ್ಷನ್ ಆಗಿರೋದ್ರಿಂದ ಪ್ರಯೋಜನ ಆಗೋದು ಲಾಸ್ಟ್ ಕನ್ಸ್ಯೂಮರ್ಗೆ.
ಹ್ಮ್ ಹ್ಮ್ ನಿಜ ನಿಜ.
ಯಾಕಂದ್ರೆ last consumer pays the G S T.
Hmm hmm hmm
In between ಎಲ್ಲ ಸೆಟಪ್ ಆಗಿ ಸೆಟಪ್ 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 ಆಗಿ ಬಿಸ್ನೆಸ್ ಆಗಿ ಆಗ್ಬಿಟ್ಟು ಲಾಸ್ಟ್ ಕನ್ಸ್ಯೂಮರ್ ಮಾತ್ರ ಜಿ ಎಸ್ ಟಿ ಕಟ್ಟೋದು.
ಹ್ಮ್ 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 ಹ್ಮ್
ಇದರಿಂದ ಬೆನಿಫಿಟ್ ಬರೋದು ಲಾಸ್ಟ್ ಕನ್ಸ್ಯೂಮರ್ಗೆ.
ನಿಜ ನಿಜ ನಿಜ.
ಅದಕ್ಕೋಸ್ಕರ ಇವಾಗ ಇವಾಗ ಈ ಏರ್ ಕಂಡೀಷನ್ ಆಗ್ಲಿ, ಟೆಲಿವಿಷನ್ ಆಗ್ಲಿ, ಡೀಸೆಲ್ ವೆಹಿಕಲ್ಗಳಾಗ್ಲಿ, ಇವಾಗ ಈ ಟ್ವೆಂಟಿ ಏಟ್ ಪರ್ಸೆಂಟ್ ನಿಂದ ಏಯ್ಟೀನ್ ಪರ್ಸೆಂಟ್ ತಗೊಂಡ್ ಬಂದಿದ್ರಿಂದ so the consumer is happy.
ಹ್ಮ್ hmm ನಿಜ ನಿಜ. ಹ್ಮ್ ಹ್ಮ್
ಸ್ಪೆಷಲಿ ಇವಾಗ ಈ ದೀಪಾವಳಿ ಟೈಮು ಮತ್ತೆ ದಸರಾ ಟೈಮ್ಗೆ ಇವಾಗ ಈಗ ಟ್ವೆಂಟಿ ಸೆಕೆಂಡ್ ನಿಂದ ಈಗ ಹೊಸ ಜಿ ಎಸ್ ಟಿ ರೂಲ್ಸ್ ಬಂದಾಗ ಬಹುಶಃ the turnover is going to be the highest.
Correct.
ಅಂದ್ರೆ ಸ್ಪೆಷಲಿ ಫೆಸ್ಟಿವಲ್ ಟೈಮ್ ನಲ್ಲಿ ಎಲ್ಲ ಖರೀದಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಖರೀದಿ ಆಗುವಾಗ ಏನಾಗುತ್ತೆ, ಜಿ ಎಸ್ ಟಿ ಕಲೆಕ್ಷನ್ ಆಗುತ್ತೆ.
ಹ್ಮ್
G S T paying also ಏನಾಗುತ್ತೆ, ನಿಮ್ಗೆ ಟ್ವೆಂಟಿ ಏಟ್ ಪರ್ಸೆಂಟ್ ನಿಂದ ಟ್ವೆಲ್ವ್ ಪರ್ಸೆಂಟ್, ಏಯ್ಟೀನ್ ಪರ್ಸೆಂಟ್ ನಿಂದ ಫೈವ್ ಪರ್ಸೆಂಟ್ ಎಲ್ಲಾ ಪ್ರಾಡಕ್ಟ್ ಬಂದ್ಬಿಟ್ರೆ ಆವಾಗ ಜನಗಳು ಏನಾಗುತ್ತೆ, ಮೋರ್ ಅಂಡ್ ಮೋರ್ ಖರೀದಿ ಮಾಡ್ತಾರೆ.
ಹ್ಮ್ ನಿಜ ನಿಜ.
ಮೋರ್ ಅಂಡ್ ಮೋರ್ ಖರೀದಿ ಮಾಡುವಾಗ ಏನಾಗುತ್ತೆ, ಜಿ ಎಸ್ ಟಿ ಕಲೆಕ್ಷನ್ ಜಾಸ್ತಿ ಆಗುತ್ತೆ,
ಹ್ಮ್ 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 ಹ್ಮ್
ಟರ್ನ್ ಓವರ್ ಜಾಸ್ತಿ ಆಗುತ್ತೆ, ಇಂಡಸ್ಟ್ರಿಗೆ ಬೆನಿಫಿಟ್ ಬಂದ್ಬಿಡುತ್ತೆ.
ನಿಜ ನಿಜ. ಹ್ಮ್
So the most beneficiary is M S M E and the consumer.
Correct correct sir sir ನೀವು ನೀವು ಹಾಗೆ ನೀವು ಸಂಪರ್ಕದಲ್ಲಿರಿ ಕ್ರಾಸ್ಟ್ ಅವರೇ, ನಿಮ್ಮ ಜೊತೆ ಮಾತಾಡ್ತೀನಿ. ಪವಿತ್ರ ಮೇಡಮ್, ನೀವು ಸಂಪರ್ಕದಲ್ಲಿರಿ, ನಿಮ್ಮ ಜೊತೆ ಮಾತಾಡ್ತೀನಿ. ಅದರಲ್ಲೂ ವಿಶೇಷವಾಗಿ ನೋಡಿ, ಮನೆಗೆ ಬೇಕಾದಂಥ ವಸ್ತುಗಳಿದಾವಲ್ಲ, it's very very important. ನೀವು ನೀವು ಮಿಕ್ಸರಿಂದ ಹಿಡಿದು ನೀವು ಸೋಪು ಶಾಂಪು ಬಳಕೆಯ ತನಕನೂ ಕೂಡ ಇಲ್ಲಿ ಗಮನ ಹರಿಸಲಾಗಿದೆ. ಇಲ್ಲಿ ಫ್ಯಾನು ಎ ಸಿ ತನಕನೂ ಕೂಡ ಗಮನ ಹರಿಸಲಾಗಿದೆ. ವೆರಿ ಇಂಪಾರ್ಟೆಂಟ್ಲಿ ಈ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಇದೆಲ್ಲ ಇದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂಗೂ ಕೂಡ ಗಮನ ಕೊಡಲಾಗಿದೆ. ಈ ಹಣ್ಣು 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 ಹಂಪಲುಗಳು, ಡ್ರೈ ಫ್ರೂಟ್ಸ್ಗಳು, ಹಣ್ಣಿನ ತಿರುಳುಗಳು, ಈ ಸಾಸ್ಗಳು, ಇದೆಲ್ಲದರ ಬಗ್ಗೆನೂ ಕೂಡ ಇವರು ಗಮನ ಕೊಟ್ಟಿದ್ದಾರೆ. ಅಂತೂ ಅದಕ್ಕೆ ನಾನು ಹೇಳುವಂಥದ್ದೇನು ಅಂತಂದರೆ, ಒಬ್ಬ ಜನಸಾಮಾನ್ಯನಿಗೆ ಏನೇನು ಬೇಕೋ ಅಂಥ ವಸ್ತುಗಳ ಬೆಲೆ ಕಡಿಮೆ ಆಗುತ್ತೆ, ಯಾವುದೇ ಡೌಟ್ ಇಲ್ಲ. ನೋಡಿ, ಎಲ್ಲಿ ಆದಾಯ ಕಡಿಮೆ ಆಗುತ್ತೋ ಅಥವಾ ಯಾರ ಸಹಾಯ ಸಹಕಾರ ನಿಲ್ಲುತ್ತೋ ಅದನ್ನು ಕಾಂಪನ್ಸೇಟ್ ಮಾಡುವಂಥದ್ದು ಹೇಗೆ? ದೇಶದ ಒಳಗಡೆಗೆ ಈ ವ್ಯಾಪಾರ ವ್ಯವಹಾರ ವಹಿವಾಟು ಜಾಸ್ತಿ ಆಗೋದ್ರ ಮುಖಾಂತರ ಅದೆಲ್ಲವನ್ನು ಕೂಡ ಸರಿ ಮಾಡಬೇಕು. ಈಗ ನೋಡಿ, ಟ್ರಂಪ್ ಹುಚ್ಚಾಟ ಟ್ರಂಪ್ ಹುಚ್ಚಾಟ ಎಷ್ಟರ ಮಟ್ಟಿಗಿದೆ? ಇದ್ದಕ್ಕಿದ್ದಂಗೆ ಟ್ಯಾರಿಫ್ನ ಐವತ್ತು ಪರ್ಸೆಂಟ್ ಜಡಿದು ಬಿಟ್ಟರೆ ಏನು ಮಾಡಬೇಕು? ಅದು ಆ ಪರಿಣಾಮ ಆಗುತ್ತೆ, ಈ ಪರಿಣಾಮ ಆಗುತ್ತೆ ಅನ್ನುವಂಥ ಸಂದರ್ಭದಲ್ಲಿ ಅದನ್ನು ಯಾವ ರೀತಿ ಇವರು ಕೌಂಟರ್ ಕೊಟ್ಟರು ಅಂತಂದರೆ ಈ ರೀತಿ. ಅಂದರೆ ಜನ ಅದ್ರ ಕಡೆಗೆ ಯೋಚನೆ ಮಾಡಬಾರ್ದು. ಜನಸಾಮಾನ್ಯರು ಏನು ಅಂತಂದರೆ ಖರೀದಿ ಗಿರೀದಿ ಜಾಸ್ತಿ ಆಗಬೇಕು, ಮಧ್ಯಮ ವರ್ಗದ ಜನ ಖುಷಿಯಾಗಿರಬೇಕು, ಇದು ಸಂಗತಿ. ಹೀಗಾಗಿ ನೋಡಿ, ಇವರು ಡೈರಿ ಉತ್ಪನ್ನಗಳಿಂದ ಹಿಡಿದು ಸ್ವೀಟ್ಸ್ಗಳಿಂದ ಹಿಡಿದು ಚಾಕ್ಲೇಟ್ಸ್ಗಳಿಂದ ಹಿಡಿದು ಧಾನ್ಯಗಳು, ಐಸ್ ಕ್ರೀಮ್ಗಳು, ಅಂದರೆ ಈ ನಿತ್ಯ ಬಳಕೆಗೆ ನೀವು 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 ಮಿಕ್ಸರಿಂದ ಹಿಡಿದು ವಾಷಿಂಗ್ ಮಷಿನ್ ತನಕ ಇವ್ರು ಗಮನ ಕೊಟ್ಟಿರುವಂಥ ರೀತಿ ಇದೆಯಲ್ಲ, ಬಹಳ ಅದ್ಭುತ ಇದು. ಬನ್ನಿ, ಪ್ರೊಫೆಸರ್ ಕೇಶವ್ ನಮ್ಮ ಜೊತೆಗೆ ಈಗ ಜಾಯ್ನ್ ಆಗಿದ್ದಾರೆ. ಪ್ರೊಫೆಸರ್ ಕೇಶವ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ನಾವು ನೋಡ್ತಾ ಇದ್ದೀವಿ, ನಿಜಕ್ಕೂ ಏನು ಅಂತಂದರೆ ಇದು ಒಂದು ದೊಡ್ಡ ಬಂಪರ್. ಅಂದರೆ ಒಂದು ಕಡೆಗೆ ಆಗುವಂಥ ಏರಿಳಿತಗಳಿದಾವಲ್ಲ, ಅದನ್ನು ಕಾಂಪನ್ಸೇಟ್ ಮಾಡಿಕೊಳ್ಳುವಂಥ ತಂತ್ರಗಾರಿಕೆನೂ ಕೂಡ ಇದು ಅನ್ನುವಂಥದ್ದು ಸಂದೇಹನೇ ಇಲ್ಲ. ಕೆಲವೊಂದು ರಾಜ್ಯ ಸರ್ಕಾರಗಳಿಗೆ ಇದರಿಂದ ಹಾನಿಯಾಗುತ್ತೆ, ಕರ್ನಾಟಕ ರಾಜ್ಯವೂ ಕೂಡ ಇದರಿಂದ ನಷ್ಟ ಅನುಭವಿಸಬೇಕಾಗುತ್ತೆ, ಪ್ರಶ್ನೆ ಬೇರೆ. ಆದರೆ ಮಧ್ಯಮ ವರ್ಗದವರಿಗೆ ಹೆಲ್ಪ್ ಆಗುವಂಥದ್ದು ನಿಜ. ಏನಂತೀರಿ ಡಾಕ್ಟರ್ ಕೇಶವ್?
ಒಂದು ಕರೆಕ್ಷನ್ ಒಂದಿಗೆ, ನಾನು ಯೂಶಲಿ ರಂಗನಾಥ್ ಭರದ್ವಾಜ್ ಹೇಳೋದೆಲ್ಲವನ್ನು ಒಪ್ಕೋತೀನಿ, ಆದ್ರೆ ಯಾವುದೇ ರಾಜ್ಯಕ್ಕೆ ನಷ್ಟ ಆಗಲ್ಲ ಅನ್ನುವಂಥದ್ದು ಮೊದಲನೇ ನನ್ನ ಕ್ಲಾರಿಫಿಕೇಶನ್.
ಹ್ಞೂ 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 ಓ ಫ್ಯಾಂಟಾಸ್ಟಿಕ್.
ಯಾಕೆ ಅಂತಂದ್ರೆ ಇದು ಕೇವಲ ಬಡ ವರ್ಗ, ಮಧ್ಯಮ ವರ್ಗ ಅಥವಾ ಸಿರಿವಂತ ವರ್ಗ, ಮೂರೂ ವರ್ಗ ಅಂದ್ರೆ ಇಡೀ ಭಾರತೀಯರು, ಇದರಲ್ಲಿ ಇಡೀ ಭಾರತೀಯರಿಗೆ ಅನುಕೂಲ ಮಾಡಿಕೊಡುವಂತಹ ಒಂದು ಡಬಲ್ ದಿವಾಲಿ ಧಮಾಕ ಅಂತೇನು ನಮ್ಮ ಪ್ರಧಾನ ಮಂತ್ರಿ ಮೋದಿಜಿ ಹೇಳಿದ್ರು, ಅದು ಸತ್ಯ ಆಗುವಂತ ಕಾಲ ಹತ್ರ ಬರ್ತಾ ಇದೆ.
ಹ್ಞೂ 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 ಹ್ಞೂ
ಏನು ಅಂತಂದ್ರೆ ಇಲ್ಲಿ ಅರ್ಥ ಮಾಡ್ಕೋಬೇಕೇನು ಅಂದ್ರೆ, ಹಿಂದೆ ನಾವು ರೆಗನಾಮಿಕ್ಸ್ ಬಗ್ಗೆ ಮಾತಾಡ್ತಾ ಇದ್ವಿ.
ಹ್ಞೂ
ರೆಗನಾಮಿಕ್ಸ್ ಅಂದ್ರೆ ಟ್ಯಾಕ್ಸ್ ಕಟ್ ಮಾಡುವಂಥದ್ದು, ಹಾಗೆ ಫ್ರೀ ಟ್ರೇಡ್.
ಹ್ಞೂ
ಇವಾಗಿನ ಸ್ಥಿತಿಯಲ್ಲಿ ಫ್ರೀ ಟ್ರೇಡ್ಗೆ ನಮ್ಮ ಟ್ರಂಪ್ ಅವರ ಟ್ಯಾರಿಫ್ಗಳು ತೊಂದರೆ ಮಾಡ್ ತೊಡಕ್ ಮಾಡ್ತಾ ಇದೆ. ಆದ್ರೆ ಇಲ್ಲಿ ಒಂದಿದೆ ನೋಡಿ, ಇಲ್ಲಿ ಒಂದು ಹೊಸ ಮೋದಿ ಮೋದಿನಾಮಿಕ್ಸ್ ಅಂತ ನಾನು ಇದನ್ನ ಕರಿತೀನಿ. ಮೊದಲು ಇನ್ಕಮ್ ಟ್ಯಾಕ್ಸ್ ಅಲ್ಲಿ ನಮ್ಗೆ ಒಂದು ಲಕ್ಷ ಕೋಟಿಯಷ್ಟು ಜನರ ಕೈಗೆ ಆದಾಯವನ್ನ ಉಳಿಸಿದ್ರು, ಒಂದು ಟ್ರಿಲಿಯನ್ ಹಣನ ಉಳಿಸಿದ್ರು, ಡೊಮೆಸ್ಟಿಕ್ ಕನ್ಸಂಪ್ಷನ್ ಬೂಸ್ಟ್ ಆಯ್ತು.
ಹ್ಞೂ ಹ್ಞೂ ನಿಜ ನಿಜ ನಿಜ. ಹ್ಞೂ
ಯಾವಾಗ ಯಾವಾಗ ನೀವು ತೆರಿಗೆಯನ್ನ ಕಡಿಮೆ ಮಾಡ್ತೀರಾ, ಆಗ ಕಂಪ್ಲೈಯನ್ಸ್ ಜಾಸ್ತಿ ಆಗತ್ತೆ, ಹೆಚ್ಚು ಜನ ತೆರಿಗೆಯ ವ್ಯಾಪ್ತಿಗೆ ಒಳಪಡ್ತಾರೆ.
ಹ್ಮ್ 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 ಹ್ಮ್
ಆಗೇನಾಗತ್ತೆ, ಈಗ ನೋಡಿ, ನಾನು ನಿಮ್ಗೆ ಯಾಕೆ ಅದನ್ನ ಹೇಳಿದೆ ಅಂದ್ರೆ, ಮುಂಚೆ ಜಿ ಎಸ್ ಟಿ ಬರೋಕ್ ಮುಂಚೆ ಎಷ್ಟು ರಾಜ್ಯಗಳು ನಮ್ಮಲ್ಲಿ ಕಲೆಕ್ಟ್ ಮಾಡ್ತಾ ಇತ್ತು, ನಮ್ಮಲ್ಲಿ ಆ ಏನ್ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರು ವ್ಯಾಟ್ ಅನ್ನ ಎಷ್ಟು ಕಲೆಕ್ಟ್ ಮಾಡ್ತಾ ಇದ್ರು, ಆಮೇಲೆ ಜಿ ಎಸ್ ಟಿ ಬಂದ್ಮೇಲೆ ಎಷ್ಟು ರಾಜ್ಯ ಕಲೆಕ್ಟ್ ಮಾಡ್ತಾ ಇದೆ, ಯಾವುದೇ ರಾಜ್ಯಕ್ಕೆ ಹೋಲಿಸಿ ಅದು ನೀವು, ಅವಾಗ ಜಾಸ್ತಿ ಆಗಿದೆ.
ಹ್ಮ್
ಜಿ ಎಸ್ ಟಿಗೆ ಹೋಲಿಸಿದಾಗ ಮುಂಚೆ ತೆರಿಗೆ ದರ ಜಾಸ್ತಿ ಇರ್ತಾ ಇತ್ತು, ಆದ್ರೆ ಈಗ ತೆರಿಗೆ ದರ ಕಡಿಮೆ ಇದೆ, ಈಗ ಇನ್ನೂ ಕಡಿಮೆ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಇದು ನೀವು ಅವಾಗ್ಲೇ ಚೆನ್ನಾಗಿ ಹೇಳ್ತಾ ಇದ್ರಿ, ಮನುಷ್ಯನೊಬ್ಬ ಬೆಳಿಗ್ಗೆ ಎದ್ದು ಬಚ್ಚಲ್ಗೋಗಿ ಸ್ನಾನ ಮಾಡೋಕೆ ಏನೇನ್ ಬೇಕು ಅಲ್ಲಿಂದ, ಮತ್ತೆ ಅವನು ಏನಾದ್ರೂ ಅವನು ವ್ಯಾಯಾಮ ಮಾಡ್ಲಿಕ್ಕೆ ಸೈಕ್ಲಿಂಗ್ ಹೋಗಿ ಅನಂತರ ಬಂದು ತಿಂಡಿ ತಿನ್ನುವ ವರ್ಗುನು, ರಾತ್ರಿ ಮನೆಯಲ್ಲಿ ಏನು ವರ್ಗುನು ಅವ್ನು ಏನೇನ್ ಬೇಕಾಗತ್ತೆ ಅವನ ವಸ್ತುಗಳು ಎಲ್ಲದರ ಮೇಲೆ ದರ ಪರಿಷ್ಕರಣೆ ಆಗತ್ತೆ.
ಹ್ಮ್ ಹ್ಮ್
ಪರಿಷ್ಕರಣೆ ಆದಾಗ ಏನಾಗತ್ತೆ, ಇನ್ನಷ್ಟು ಹೆಚ್ಚು ಅವನ ಬಾಳು ಹಸನಾಗತ್ತೆ. ಮೊದಲನೇದು ಯಾಕೆ ಇದು ಡಬಲ್ ದಿವಾಲಿ ಅಂತ ಅವ್ರು ಹೇಳಿದಾಗ ಯಾಕೆ ಖುಷಿ ಆಗತ್ತೆ ಅಂದ್ರೆ, ಒಂದು ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಸಂದೇಶವನ್ನ ರವಾನಿಸಿದೀವಿ, ನಾವು ನಿಮ್ಮ ಮೇಲೆ ಆಶ್ರಯಿಸಿ ನಮ್ಮ ಒಂದು ಆರ್ಥಿಕತೆಯನ್ನ ವಿಕಸಿತ ಭಾರತವನ್ನ ಮಾಡ್ಕೋಬೇಕು ಅಂತ ನಮ್ಗಿಲ್ಲ, ನಮ್ಮಲ್ಲೇ ತಾಕತ್ತಿದೆ, ನಾವು ಮಾಡ್ಕೋತೀವಿ ಅನ್ನುವಂಥದ್ದು ಒಂದು.
ಕರೆಕ್ಟ್ ಕರೆಕ್ಟ್ ಹ್ಮ್ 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 ಕರೆಕ್ಟ್,
ಏನಂದ್ರೆ ಅಲ್ಪಾವಧಿಯಲ್ಲಿ ನಾವು ಅಮೆರಿಕವನ್ನ ಬಿಟ್ಟು ಈಗ ಇಮಿಡಿಯೇಟ್ ಆಗಿ ನಾವು ಟ್ರೇಡ್ ಅನ್ನ ಬೇರೆ ಬೇರೆ ದೇಶಗಳಿಗೆ ವ್ಯಾಪಿಸೋದು ಅಷ್ಟು ಸುಲಭದ ಮಾತಲ್ಲ.
ನಿಜ.
ಯಾಕಂದ್ರೆ ನಮ್ಗೆ ಇಮಿಡಿಯೇಟ್ ಕಾಂಪಿಟೇಟರ್ಸ್ ಚೈನಾ ಇದ್ದಾರೆ, ಮತ್ತೆ ಬೇರೆ ಬೇರೆ ರಾಷ್ಟ್ರಗಳಿವೆ, ಬಾಂಗ್ಲಾದೇಶ್ ಕೂಡ ಆ ತರದಲ್ಲಿ ಕಾಂಪಿಟೇಟರ್. ಸೊ ಈ ತರದಲ್ಲಿ ನಾವಿರುವಾಗ ಫಸ್ಟ್ ನಮ್ಮಲ್ಲಿ ಒಂದು ನಮ್ಮ ಬಾಳು ಜನರ ಬದುಕುನು ಹಸನಾಗ್ಬೇಕು, ಅದರ ಜೊತೆಗೆ ಅವರ ಟ್ಯಾಂಕ್ಸ್ ಜಾಸ್ತಿ ಕಟ್ಟಿದಾಗ ಅದರಿಂದ ಅಭಿವೃದ್ಧಿ ಆಗಬೇಕು ಅನ್ನುವಂಥದ್ದು.
ಹ್ಮ್ ಎಸ್
ಆಮೇಲೆ ಇದರಿಂದ ನೋಡಿ, ಇನ್ನೂ ಒಂದು ಪ್ರಮುಖವಾದ ವಿಚಾರವನ್ನು ನಾನು ಹೇಳಲೇಬೇಕು, ಇದು ಕೇವಲ ಅಲ್ಪಾವಧಿ ಅಲ್ಲ, ಇದು ದೀರ್ಘಾವಧಿಯ ಬೆಳವಣಿಗೆಗೆ ಅನುಕೂಲ ಆಗತ್ತೆ.
ಎ ಹ್ಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಅದು ತುಂಬಾ ಪ್ರಮುಖವಾದದ್ದು ಇದು. ಇಲ್ಲಿ ಮತ್ತೆ ಏನಾಗತ್ತೆ, ಇನ್ಫ್ಲೇಷನ್ ಕಡಿಮೆ ಆಗತ್ತೆ. ಬರೀ ಈಗೇನಪ್ಪ ಇಷ್ಟೊಂದು ಬಂತು, ಹಣದುಬ್ಬರ ಕಡಿಮೆ ಆಗತ್ತೆ, ಅದು ಇಂಪಾರ್ಟೆಂಟ್. ಇಲ್ಲಿ ಹಣದುಬ್ಬರ ಕಡಿಮೆ ಆಗತ್ತೆ, ಅದರ ಜೊತೆಗೆ ಅಲ್ಪಾವಧಿಯಲ್ಲಿ ಬೆಳವಣಿಗೆ ಆಗತ್ತೆ ಹಾಗೂ ದೀರ್ಘಾವಧಿಯಲ್ಲಿ ಬೆಳವಣಿಗೆ ಆಗತ್ತೆ.
ನಿಜ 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 ನಿಜ.
ಈ ತರ ಆದಾಗ ಏನಾಗತ್ತೆ, ಯಾವುದೇ ರಾಷ್ಟ್ರ ಮ್ಯಾಕ್ರೋ ಎಕನಾಮಿಕ್ ಫಂಡಮೆಂಟಲ್ಸ್ ಬಗ್ಗೆ ಸಾಕಷ್ಟು ಬಾರಿ ಮಾತಾಡಿದೀವಿ, ಅದು ಇನ್ನಷ್ಟು ಹೆಚ್ಚು ಸ್ಟ್ರೆಂಥನ್ ಆಗುತ್ತೆ, ಹೆಚ್ಚು ಜನ ಟ್ಯಾಕ್ಸ್ ಬೇಸಿನ ಒಳಗಡೆ ಬರ್ತಾರೆ.
ಹ್ಮ್
ಆಗ ಎಷ್ಟೋ ಸರಿ ನಾವ್ ಅನ್ಕೊಂತಾ ಇರ್ತೀವಿ, ಇಲ್ಲ ನಾವು ಈ ತೆರಿಗೆಯನ್ನ ನಾವು ಕಟ್ಬೇಕು, ಇದನ್ನ ಕಟ್ಟಬಾರ್ದು ಅಂತೆಲ್ಲ ಮಾತಾಡ್ತಾ ಇರ್ತೀವಿ.
ಹ್ಮ್ ಹ್ಮ್
ಈಗ ಯಾವಾಗ ಕಡಿಮೆ ದರ ಆಗತ್ತೆ ಅವಾಗ ಎಲ್ಲರೂ ಅಂತಾರೆ ಇಲ್ಲ ನಾವು
ಹ್ಮ್ ಕರೆಕ್ಟ್, ಸಹಜವಾಗಿ ಸಹಜವಾಗಿ ಇದರ ವ್ಯಾಪ್ತಿಗೆ ಬರ್ತೀವಿ. ಎಸ್ ಎಸ್ ಕ್ರಾಷ್ಟ ಕ್ರಾಷ್ಟ ಇದು ಇದು ನಿಜಕ್ಕೂ ಇದು ಈ ಆರ್ಥಿಕತೆಯನ್ನು ಇನ್ನಷ್ಟು ಸದೃಢ ಮಾಡುತ್ತೆ. ಯಾಕಂದರೆ ಕೇಶವ್ ಅವರು ಹೇಳ್ತಾ ಇದ್ರು, ಯಾಕಂದ್ರೆ ನೋಡಿ ನಿನ್ನೆಯಿಂದ ಈಗಾಗಲೇ ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ಸೇರಿದಂತೆ ಬೇರೆ ಬೇರೆ ರಾಜ್ಯದವರು ಶುರು ಮಾಡಿದ್ದಾರೆ, ಮೊದಲಿಂದಲೂ ಕೂಡ ಶುರು ಮಾಡಿದರು, ಇದನ್ನು ತರಕ್ಕೆ ಹೋಗಬೇಡಿ ನೀವು ಯಾವುದೇ ಕಾರಣಕ್ಕೂ ನಮಗೆ ತೊಂದರೆ ಆಗುತ್ತೆ ಅನ್ನುವಂಥದ್ದು. ಆದರೆ ಪ್ರೊಫೆಸರ್ ಹೇಳ್ತಾ ಇದ್ದಾರೆ ಇಲ್ಲ ಯಾವುದೇ ಕಾರಣಕ್ಕೂ ಆಗಲ್ಲ. ಅವ್ರು ಹೇಳೋದ್ರಲ್ಲೂ ಕೂಡ ಅರ್ಥ ಇದೆ. ಯಾಕಂದರೆ ವ್ಯಾಪಾರ ವ್ಯವಹಾರ ವಹಿವಾಟು ಜಾಸ್ತಿ ಆಯಿತು ಅಂತಂದರೆ ಬಹಳಷ್ಟು ಜನ ತೆರಿಗೆ ವ್ಯಾಪ್ತಿಗೆ ಬಂದರು ಅಂತಂತಂದರೆ ನಷ್ಟ ಆಗಲ್ಲ ಅನ್ನುವಂಥದ್ದು. What's your last word sir?
ಖಂಡಿತವಾಗಿ, ಯಾಕಂದ್ರೆ ಯಾವಾಗ ಈ ಟ್ಯಾಕ್ಸ್ ಚಾರ್ಜಸ್ ಕಮ್ಮಿ ಆಗುತ್ತೋ ಟರ್ನ್ ಓವರ್ ಆಟೋಮ್ಯಾಟಿಕ್ಲಿ ಜಾಸ್ತಿ ಆಗುತ್ತೆ.
ಹ್ಮ್ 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 ಹ್ಮ್
ಯಾಕೆ ಅಂದ್ರೆ ಈಗ G S T is paid by the last consumer. ಅವನಿಗೆ ಖರೀದಿ ಮಾಡುವಾಗ ಅವನ ಸಾಮಾನು ಸ್ವಲ್ಪ ಕಮ್ಮಿ ದರದಲ್ಲಿ ಸಿಕ್ಕಿದ್ರೆ ಅವನು ಜಾಸ್ತಿ ಖರೀದಿ ಮಾಡ್ತಾನೆ.
ನಿಜ ನಿಜ. ಹ್ಮ್ Hmm
This is the most important subject ಇದು.
S S S
ಯಾವಾಗ GST ಕಮ್ಮಿ, ಈಗ ಪೆಟ್ರೋಲ್ ಟ್ವೆಂಟಿ ಏಟ್ ಪರ್ಸೆಂಟ್ ನಿಂದ ಇವಾಗ ಏಯ್ಟೀನ್ ಪರ್ಸೆಂಟ್ ಬಂತಲ್ಲ, ಇದರಿಂದ ಈಗ ಇನ್ಫ್ಲೇಷನ್ ಕಮ್ಮಿ ಆಗ್ಬಿಟ್ಟು ಹಣದ ಉಬ್ಬರ ಹೋಗ್ಬಿಟ್ಟು ಈಗ ಅದು ಜಾಸ್ತಿ ಎಷ್ಟು ಜಾಸ್ತಿ ಆಗುತ್ತೆ ಅಂದ್ರೆ reflective effect on M S M E ಆಗಲಿ, ಕನ್ಸ್ಯೂಮರ್ ಆಗಲಿ, ಇದು this is next next generation G S T ಇದು.
ಹ್ಮ್ Yes sir. ನಿಜ ನಿಜ ನಿಜ. Thank you thank you Crasta. ನಿಜಕ್ಕೂ ಏನಂದ್ರೆ ಹಣದುಬ್ಬರ ಕಡಿಮೆ ಆಗುತ್ತೆ, ಜೊತೆಗೆ ಏನಂದ್ರೆ ವ್ಯಾಪಾರ ವ್ಯವಹಾರ ವಹಿವಾಟುಗಳ ಅಬ್ಬರ ಜಾಸ್ತಿ ಆಗುತ್ತೆ. ಹಾಗಾದಾಗ ಅತ್ಯಂತ ಸಹಜವಾಗಿಯೇ ಬದಲಾವಣೆ ಅನ್ನುವಂಥದ್ದು ಆಗುತ್ತೆ. Thank you very much ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಕ್ಕೆ.